ಬಹುಸಂಖ್ಯಾತ ಹಿಂದೂಗಳೇ ಇರೋ ಸರ್ವಜನಾಂಗದ ಶಾಂತಿಯ ತೋಟ ಭಾರತದಲ್ಲಿ ದಿನಕ್ಕೆ ಐದು ಬಾರಿ ಮೈಕ್ ಹಾಕ್ಕೊಂಡು ಆಜಾನ್ ಕೂಗೋದನ್ನ ಹಿಂದೂಗಳು ಸಹಿಸ್ಕೊಬೇಕಂತೆ ಅದೇ ಹಿಂದೂಗಳು ತಮ್ಮ ಹಬ್ಬ ಇದ್ದಾಗ ಮಾತ್ರ ದೇವಸ್ಥಾನದಲ್ಲಿ ಭಕ್ತಿ ಗೀತೆಯನ್ನು ಹಾಕಿದ್ರೆ ಇಂಥ ಮುಸ್ಲಿಂ ಪುಂಡ್ರು ದೇವಸ್ಥಾನದ ಎದುರು ಬಂದು ತಕರ ತೆಗಿತಾರೆ ಈ ಘಟನೆ ನಡೆದಿರುವಂಥದ್ದು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಲಿಂಗೇನಹಳ್ಳಿಯಲ್ಲಿ ಯುಗಾದಿ ಹಬ್ಬ ಇದ್ದಿದ್ರಿಂದ ದೇವಸ್ಥಾನದಲ್ಲಿ ಭಕ್ತಿ ಗೀತೆಯನ್ನ ಹಾಕಲಾಗಿತ್ತು ಇನ್ನ ಹಾಕಿರೋ ಈ ಭಕ್ತಿ ಸೌಂಡ್ ಜಾಸ್ತಿ ಆಯಿತು ಅಂತ ಮುಸ್ಲಿಂ ಯುವಕರು ಬಂದು ಸಾಂಗ್ ಹಾಕಿದಂತ ಯುವಕನಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅಷ್ಟೇ ಅಲ್ಲ ಅವನಿಗೆ ಅವಾಜ್ ಕೂಡ ಹಾಕಿದ್ದಾರೆ ಇನ್ನ ಹುಡುಗ ಮಾಡಿದ ಗನಗೋರ ಅಪರಾಧ ಏನು ಅಂದರೆ ದೇವಸ್ಥಾನದ ಮೇಲೆ ಭಕ್ತಿಗೀತೆಯನ್ನು ಹಾಕಿತ್ತು ದಿನಕ್ಕೆ ಐದು ಬಾರಿ ಅಲ್ಲಾ ಒಬ್ನೇ ದೇವರು ಅಲ್ಲಾ ಒಬ್ನೇ ದೇವ್ರು ಅನ್ನೋದನ್ನ ಹಿಂದೂಗಳು ಕೇಳಿಸ್ಕೊಬೇಕು ಅನ್ನೋದಾದ್ರೆ ತಿಂಗಳಿಗೊಮ್ಮೆ ದೇವಸ್ಥಾನದ ಮೇಲೆ ಹಾಕಿರೋ ಭಕ್ತಿಗೀತೆಯನ್ನು ಮುಸ್ಲಿಮ್ರು ಯಾಕೆ ಕೇಳಿಸ್ಕೊಬಾರ್ದು ಇದನ್ನೇ ಡಬಲ್ ಸ್ಟ್ಯಾಂಡರ್ಡ್ ಅಂತ ಕರೆಯೋದು ಇನ್ನ ಕೇವಲ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಇರಬೇಕಾದ್ರೇ ಈ ದಬ್ಬಾಳಿಕೆ ದೌರ್ಜನ್ಯ ಅನ್ನೋದಾದ್ರೆ ಈ ಅಲ್ಪಸಂಖ್ಯಾತರು ಒಂದು ವೇಳೆ ಬಹುಸಂಖ್ಯಾತರಾದ್ರೆ ಭಾರತ ಜಾತ್ಯತೀತ ರಾಷ್ಟ್ರವಾಗಿ ಉಳಿಯುತ್ತಾ ಸರ್ವ ಜನಾಂಗದ ಶಾಂತಿಯ ತೋಟ ಹೀಗೆ ಕಂಗೊಳಿಸ್ತಾ ಇರುತ್ತಾ ಹದಿನೈದು ಪರ್ಸೆಂಟ್ ಇರ್ಬೇಕಾದ್ರೇನೆ ಈ ದೌರ್ಜನ್ಯ ಆದರೆ ಮುಂದಿನ ದಿನಗಳು ಹೇಗಿರ್ಬೋದು ನೀವೇ ಕಲ್ಪಿಸ್ಕೊಡಿ